ಇಂಗ್ಲೀಷ್ ಮೀಡಿಯಂ ನೀವೇನು ಕಳ್ಸತ್ತೀರಿ ಅವ್ರು ನಾವು ಐದನೇ ಮುಗೀತು, 5 ವರ್ಷ ಆಯಿತು. ಪ್ರತಿ ವರ್ಷ ಒಂದು ಕ್ಲಾಸ್ ಹೆಚ್ಚಾಗ್ತೈತಿ, ಟೀಚರ್ಸ್ ಅವಶ್ಯಕತೆ ಬೀಳ್ತೈತಿ, ಕ್ಲಾಸ್ ರೂಮಿನ ಅವಶ್ಯಕತೆ ಬೀಳ್ತೈತಿ. ನಾವು ಈಗ 2 ವರ್ಷದಿಂದ ನಾವು ಹೇಳ್ಕೊಂತ ಬಂದೀವಿ. ಅದ್ರ ಬಗ್ಗೆ ನೀವೇನಾದ್ರೂ ಇಲ್ಲಿವರೆಗೆ ಏನಾದ್ರು ಸರ್ಕಾರದ ಸುತ್ತೋಲೆ ನೀವೇನಾದ್ರು ಕಳಿಸಿದ್ದು ಏನಾರ ಇದೆ ಶಾಲೆ ವತಿಯಿಂದ? ನಮ್ಗೆ ಇಂಗ್ಲೀಷ್ ಮೀಡಿಯಂ ಪ್ರತ್ಯೇಕ ಇರೋದ್ರಿಂದ ಒಂದು ಸ್ಕೂಲ್ ಇದು, ಕನ್ನಡ ವಿಭಾಗ ಒಂದು, ಇಂಗ್ಲೀಷ್ ವಿಭಾಗ ಒಂದು. ಅದಕ್ಕೆ ಬೇಕಾಗಿರುವಂಥ ಸೌಲಭ್ಯದ ಬಗ್ಗೆ ನೀವೇನಾದ್ರು ಇಲ್ಲಿ ಬಗ್ಗೆ ಕಳಿಸಿದ್ರೋ ಅಥವಾ ಈಗ ಫಸ್ಟ್ ಹೋಗ್ತಾ ಇರೋದು ಇದನ್ನು?
ಸರ್, ಪ್ರತಿ ವರ್ಷ ಕಳಿಸ್ತೇವೆ. ಅದರಿಂದ ಏನಾದ್ರು ಇಲಾಖೆಯವ್ರು ಮಾಡಬೇಕಾಗಿರ್ತದೆ, ನಾವು ಕಳಿಸ್ತಾ ಇರ್ತೇವೆ, ಅವರಿಗೂ ಗೊತ್ತಿರ್ತದೆ. ಇಂಗ್ಲೀಷ್ ಮೀಡಿಯಂ ಮಾಡಾದ್ಮೇಲೆ ಅದಕ್ಕೆ ಏನೇನು ಮೂಲಭೂತ ಸೌಲಭ್ಯಗಳನ್ನ ಮಾಡಬೇಕು ಅಂತೇಳಿ ಅವರ ಕೈಯಲ್ಲಿ ಎಷ್ಟಿರ್ತದೆ ಅದನ್ನು ಮಾಡ್ತಾ ಇರ್ತಾರೆ ಅವರು. ಈಗ ನೋಡ್ರಿ, ಇಂಗ್ಲೀಷ್ ಮೀಡಿಯಂ ಅಂದ್ರೆ ಸಪ್ರೇಟ್ ಅಂತ ವಿಭಾಗ ಅಂತ ಏನು ಸಪ್ರೇಟ್ ಬಿಲ್ಡಿಂಗ್ ಅಂತ ಎಲ್ಲೂ ಯಾವ ಶಾಲೆಯಲ್ಲೂ ಕೊಟ್ಟಿಲ್ಲ.
ಅಲ್ಲ, ಬೇರೆ ಶಾಲೆ ಬೇಡ ಬಿಡ್ರಿ, ನಾವು ಬೇಡ. ನಮ್ಮ ಶಾಲೆ ಬೇಡದಾಗ ನಮ್ಮ ಶಾಲೆ ಬಗ್ಗೆ ಅಷ್ಟೇ ವಿಚಾರ ಮಾಡೋಣ ನಾವು.
ನಾವು ಬೇರೆ ಅಲ್ಲ, ನಾನು ಹೇಳ್ದೆ, ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ನೀವು ಹಿಂಗೆ ಹೇಳಿದ್ಗಳಿಗೆ ಏನೋ ಪ್ರಾಬ್ಲಮ್ ಬರ್ತೈತಿ, ಕೊಟ್ಟಿಲ್ಲ ಅನ್ನೋದು ಬೇಡ, ನಾವು ಬೇಕಂತ ಕೇಳಕತ್ತೀವಿ.
ಅಲ್ಲ, ನಾನು ಬೇರೆ ಹಾಂ ಸರ್, ನೀವು ಬೇಡಿಕೆ ಕೊಡ್ರಿ.
ನಮ್ಮಲ್ಲಿ ಬೇಕಂದಾಗ ಇಲ್ಲಿ ಮೀಟಿಂಗ್ ನಡೀತಾ ಇದೆ ಇದು.
ಅಲ್ಲ ಸರ್, ನೀವು ಬೇಡಿಕೆ ಕೊಡ್ರಿ, ನಾವು ಕೊಡ್ತೇವೆ.
ಯಾಕಂದ್ರೆ ಬೇರೆ ಶಾಲೆಗೆ ಆಗಳ ಒಂದು ಪ್ರಶ್ನೆ ಆಯ್ತು, 15 20, ಒಂದ್ ಮಿನಿಟ್, ಒಂದ್ ಸೆಕೆಂಡ್ ಮೇಡಮ್, ಮುಗಿಯಂಗಿಲ್ಲ ಇದು. 15 20 ಹುಡುಗರಿಗೆ ಊಟ ಮಾಡಾಕ್ತೀವಿ ಕರೆಕ್ಟ್.
ಅರ್ಜಿ ಸಾಮಾನು ಕೊಟ್ಟ.
ಇದು ನಮ್ದು 700 ಶಾಲೆ.
ಹಾಂ ಸರ್.
700 ಅನ್ನೋದು ಒಂದು ಇದ್ರೊಳಗೆ ಇರೋದು. ಈಗ ನೋಡ್ರಿ ಎಷ್ಟು ಐದನತ್ತೆ ನಡೀತಾ ಇದೆ. 5 ಮೂರ್ಲೆ 15, 6 ಮೂರ್ಲೆ 18, 200 ಹುಡುಗರು ಅದಾರ ಇಂಗ್ಲೀಷ್ ಮೀಡಿಯಮಿಗೆ.
ಹಾಂ ಸರ್. ಹಾಂ ಸರ್.
ಆಫ್ಟರ್ ಆಲ್ ಬರೀ 100 150 ಹುಡುಗರು ಸ್ಕೂಲ್ ಅದಾವು ಕನ್ನಡ ಮೀಡಿಯಂ ನಮ್ಮ ತಾಲೂಕ್ನಲ್ಲಿ ಅವು ಇದು ಹೌದಲ್ವಾ?
ಹಾಂ ಸರ್.
ಈ ಇಂಗ್ಲೀಷ್ ಮೀಡಿಯಂ ಅನ್ನೋದು ವಿಭಾಗ ಹೋಗ್ತಾ ಇದೆ. ಇದು ನಾವು ವಿಭಾಗ ಅಂತ ಅನ್ನಕ್ ಆಗುದಿಲ್ಲ ಅಂದ್ರೆ ಅದೇಂಗಾಗುತ್ತೆ ಇದು? ಅಲ್ಲ, ನಾ ಯಾಕೆ ಹೇಳ್ತಾ ಇದ್ದೀನಿ, ಅಲ್ಲ ಇದು ವಿಭಾಗ ಅವ್ರು ಕೊಟ್ಟಿರೋದು ಪ್ರತ್ಯೇಕನೇ ಇದು.
ಅಲ್ಲ ಸರ್, ಅಲ್ಲ, ನೀವು ಹೇಳೋದು ಸರಿನೇ ಇದೆ. ನಾನು ಹೇಳೋದನ್ನು ಕೇಳ್ಕೊಂಡ್ರೆ ಈಗಷ್ಟೇ ಪ್ರಾರಂಭವಾಗಿದೆ. ನೀವು ಹೇಳಿದ್ದು ಕೂಡ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆಗ್ಬೋದು.
ಅಲ್ಲ, ಈಗ ಅನ್ನುವಂತ ಇರ್ತದ್ರಿ ಟೀಚರ್. ಆರನೇ ಇದು ಆರನೇತೆ ಬಂತು, ಆರನೇತೆ ಬಂತು, ಇನ್ನು ಒಂದ್ ವರ್ಷ ಅಂದ್ರೆ ಆಮೇಲೆ ಹೈಸ್ಕೂಲ್ ಹೋಗ್ತಾರ ಅವರು.
ಅದು ಆಗ್ಬೋದು ಸರ್, ನಮ್ಮ ಹಂತದಲ್ಲಿ ಇಲ್ಲ ಅಲ್ಲ ಅದು.
ಅಲ್ಲ, ಭವಿಷ್ಯತ್ ಕಾಲ ಬೇಡ, ನಮ್ಮ ಕಡೆಯಿಂದ ಏನಾಗ್ಬೇಕಲ್ಲ, ನಾವೇನ್ ಹೇಳ್ತಾ ಅದನ್ನ ಮೆನ್ಷನ್ ಮಾಡಿ ಕಳಿಸುವಂತ ಕೆಲಸ ನಮ್ಗೆ ಹೋದ ವರ್ಷದಿಂದ ಹೇಳ್ತಾ ಇದ್ದೇವೆ ನಾವು.
ಪ್ರತಿ ವರ್ಷ ಮಾಡ್ತೇವೆ ಸರ್.
ನೋಡ್ರಿ, ನೀವು ಇಲ್ಲಿಂದ ಟ್ರೈನಿಂಗ್ ಕಳಿಸೋದು ಮೀಡಿಯಂ ಕನ್ನಡ ಅವರು, medium Kannada English medium school ಕಳಿಸೋದು, ಟ್ರೈನಿಂಗ್ ಬಂದು ಅದೇ ಟೀಚ್ ಆದ್ರೆ ಸರ್ ಅದು ಪ್ರಾಬ್ಲಮ್ ಆಗ್ತಾ ಇದೆ. ಇಂಗ್ಲೀಷ್ ಮೀಡಿಯಂ ಅಂದಾಗ ಇಂಗ್ಲೀಷ್ ಒಂದು ಸರಿಯಾದ ಒಂದು ಸುವ್ಯವಸ್ಥೆ ಆದ ಟೀಚಿಂಗ್ ಬೋಧನಾ ಒಂದು ಲೆಕ್ಕದಲ್ಲಿರುವಂಥದ್ದು ಕೊಡ್ಬೇಕಲ್ವಾ, ಪೋಸ್ಟಿಂಗ್ ಕೊಡ್ಬೇಕಲ್ಲ ನಮಗೆ. ಕನ್ನಡ ಮೀಡಿಯಂದವ್ರನ್ನ ಏನ್ ಮಾಡೋದು, ಇಲ್ಲಿಂದ ಎಬ್ಬಿಸಿ ಅವ್ರಿಗೆ 15 ದಿವಸ 15 ದಿವಸ ಅಲ್ಲಿ ಕೋಚಿಂಗ್ ಕಳಿಸ್ಬಿಟ್ರೆ ಕೋರ್ಸ್ ತೊಗೊಂಡ್ಬಂದು ಅವ್ರು ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತಾರೆ. ಯಾರಾದರೂ ನಾನು ಏನು ಕಲ್ತೀನಿ ಅದನ್ನೇ ಬೋಧನೆ ಮಾಡ್ಬೇಕಲ್ಲ. ನಾನು ಹೊಸವಾಗಿ ಬೋಧನೆ ಮಾಡ್ಕೊಂಡು ನಾನು ಏನಾದ್ರು ಸ್ಪೆಷಲ್ ಮಾಡ್ಕೋತೀನಿ ಅಂದ್ರೆ ಅದು ಅಸಾಧ್ಯವಾದ ಮಾತದು. ಅದಕ್ಕೆ ನಾವು ಪಾಲಕರು ಹೇಳೋದಂದ್ರೆ ಇಂಗ್ಲೀಷ್ ಮೀಡಿಯಂ ಅಂತ ಬಂದಾಗ, ಇಂಗ್ಲೀಷು ಅಂತ ಬಂದಾಗ ಇಂಗ್ಲೀಷ್ ಬಗ್ಗೆ ಒತ್ತು ಕೊಟ್ಟು ಇಂಗ್ಲೀಷದ ಇರುವಂಥವ್ರನ್ನೇ ಪೋಸ್ಟಿಂಗ್ ಮಾಡ್ಬೇಕಿಲ್ಲಿ.
ಬರ್ಬೋದು.
ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಏನಾದರೂ ಮಾಡಿದ್ದನ್ನ ಒನ್ಲಿ ಸ್ಕೂಲ್ ಅನ್ನೋದು ಒಂದು ಹೆಸರು ಕೊಟ್ರೆ ಸಂಪೂರ್ಣ ಫೆಸಿಲಿಟೀಸ್ ಅನ್ನ ಪಾಲಕರು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಬೆಂಚ್ ಹಿಡ್ಕೊಂಡು ಪಾಲಕರು ಮಾಡ್ತಾ ಇದ್ದಾರೆ.
ನಮ್ಮ ಕನ್ನಡ ಟೀಚರ್ಸ್.
ಗೊತ್ತಿಲ್ಲ ಏನ್ ಮಾಡ್ತಾ ಇದಾರೆ ಹಂಗಂದ್ರೆ ಇದು ಸರ್ಕಾರದ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಇಲ್ಲಿ ಗೊತ್ತಿಲ್ಲ ಅವ್ರಿಗೆಲ್ಲ. ಒಂದ್ಸಲ ವಿಸಿಟಿಂಗ್ BO ಅಂತ ಹೇಳಿ ಮೆನ್ಷನ್ ಇದೆ ಇದರಲ್ಲಿ. BO ಅವ್ರಿಗೆ ಗೊತ್ತಿಲ್ವಾ ಇಲ್ಲಿ ಪ್ರಾಬ್ಲಮ್ ಇದೆ, ಬೆಂಚ್ ಅವಶ್ಯಕತೆ ಇದೆ, ಸ್ಕೂಲ್ ಅವಶ್ಯಕತೆ ಇದೆ, ಇಂಗ್ಲೀಷ್ ಮೀಡಿಯಂ ಟೀಚರ್ಗಳ ಬೋಧನಾ ಅವಶ್ಯಕತೆ ಇದೆ. ಅಲ್ಲ ರೀ, ಬರ್ಬೇಕಾದ್ರೆ ಹೆಚ್ಚುವರಿ ಟೀಚರ್ ತಗೋಬೇಕಾದ್ರೆ ಫೈಟ್ ಮಾಡ್ಬೇಕಿಲ್ಲಿ. ಹೆಚ್ಚುವರಿ ಟೀಚರ್ ತಗೋಬೇಕಂದ್ರೆ ಮೀಟಿಂಗ್ ಮಾಡಿ ಪಾಲಕರು ಒತ್ತಾಯ ಮಾಡಿದಾಗ 4 5 ಬರ್ತಾವೆ ಇಲ್ಲಿ.
ಒತ್ತಾಯ ಮಾಡ್ತಿದ್ರೆ ಅಲ್ಲ, ಮುಂದಿನ ವಿಚಾರ ಏನಂತ ನೀವು ಇದ್ದಂಗೆ ಕಲಿಸ್ಬೇಕಂತ ನೀವೇ ಹೇಳಿ ಹಿಂದಿನ ಸಲ ಮೀಟಿಂಗ್ ಹೇಳಿದ್ರಿ. ನಮ್ಮ ಹುಡುಗರು ನಾವು ಮಾಡ್ಬೇಕು, ಹೌದ್ರಿ? ನಿಮ್ಮ ಹುಡುಗರು ಹೌದು. ಕನ್ನಡ ವಿಭಾಗ ಬೇರೆ, ಇಂಗ್ಲಿಷ್ ವಿಭಾಗನೇ ಬೇರೆ ಇದೆಯಲ್ಲ. ಯಾಕೆ ಕನ್ನಡ ವಿಭಾಗದಲ್ಲಿ ಇಂಗ್ಲಿಷ್ ಇಲ್ವಾ? ಅಲ್ಲಿ ಮಾಡ್ತಾ ಇಲ್ಲ, ಟೀಚ್ ಮಾಡ್ತಾ ಇಲ್ಲ ಇಂಗ್ಲಿಷ್ ಕನ್ನಡದಲ್ಲಿ? ಕನ್ನಡ ಮಾಧ್ಯಮದಲ್ಲಿ ಇಂಗ್ಲಿಷ್ ಇದೆ ಅಲ್ರಿ? ಮಾಡ್ತಾ ಇದ್ರಲ್ಲ ಇಂಗ್ಲಿಷಲ್ಲಿ. ಮತ್ತೆ ಇಲ್ಲಿ ಇಂಗ್ಲಿಷ್ ವಿಭಾಗ ಅಂದ್ಮೇಲೆ ಹೆಚ್ಚುವರಿ ಇಂಗ್ಲಿಷ್ ಬರ್ತಾ ಇದ್ರೆ ಹೆಚ್ಚುವರಿ ಇಂಗ್ಲಿಷ್ ಅಂತಾನೆ ಬೇಕಲ್ಲ ಇಲ್ಲಿ. ಅಲ್ಲ, 3 ಗಂಟೆ 4 ಗಂಟೆ ಕುಂತು ಪಾಲಕರೆಲ್ಲ ಹುಡುಗರು ಇಲ್ಲೇ ಭರಿಸ್ತಾರೆ. ಕೊಟ್ಟಿರೋದು 30 ಸರ್ಕಾರ ಆದೇಶ. ಆ 30ಕ್ಕೆ ಫೆಸಿಲಿಟಿ ಕೂಡ ಕೇಳಬೇಕಲ್ಲ ನಾವು. ಇನ್ನು ಯಾವಾಗ ಕೇಳೋದು? 8ನೇ ಹೈಸ್ಕೂಲ್ನಲ್ಲಿ ಅವ್ರು ನಿಲ್ಸಿದ ಕೇಳೋದು ನಾವು. ಯಾರು ಇದ್ರ ಜವಾಬ್ದಾರಿ? ಯಾರು ಯಾರು ಇದಕ್ಕೆ ಹೆಚ್ಚುವರಿ? ಈಗ ನೀವು ಹೇಳ್ಬಿಟ್ರಿ, ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ, ಗೊತ್ತಾ ನಿಮ್ಗೆ?
ಸ್ವಾಮಿಯರ, ಈಗ ನೀವೆಲ್ಲ ಇವು ಕೇಳೋ ಟೀಚರ್ಸ್ಗೆ ಕೇಳೋ ಪ್ರಶ್ನೆ ಇಲ್ಲ, ಸರ್ಕಾರಕ್ಕೆ ಕೇಳೋ ಪ್ರಶ್ನೆ ಇದು.
ತಡ್ರಿ, ಅಲ್ಲ, ನಮ್ಮ ಕೈಯಿಂದ ಅದು ಏನು ಅಲ್ಲ.
ಸರ್ಕಾರ ಕೊಡನತ್ತನೆ ಅದಕ್ಕಪ್ಪ, ಸರ್ಕಾರ ಕೊಡ್ರಿ ಅಂತ ಹೇಳ್ತಲ್ಲ.
ಅವ್ರು ಏನ್ ಮಾಡ್ಬೇಕ? ನೀವು ಏನ್ ಕಳ್ಸಂತೀರಿ ಅದನ್ನ ಕಳಿಸ್ತಾರ ಅವ್ರು.
ಈಗ ಸರ್ಕಾರಕ್ಕನ್ನ ಕೊಡೋಣತ್ತಲ್ಲ ಹೋದ್ರೆ ಟೀಚರ್ ಈಗ ಸದ್ಯದ ಮಟ್ಟಿಗೆ ಅವ್ರನ್ನ
ಟೀಚರ್ಸ್ ಕೇಳೋ ಪ್ರಶ್ನೆನ ಅಲ್ಲಿದು.
ನಮ್ಮ ಕಡೆ ನಮಗ
ಸರ್ಕಾರಕ್ಕೆ ಕೊಡೋಣತ್ತೇವೆ ಅಲ್ರಿ.
ಹಂಗಲ್ರಿ, ನಾವ್ ಏನ್ ಅದ್ರ ಬಗ್ಗೆ ನಾವ್ ಹೇಳ್ಕೊಡ್ತೇವಲ್ಲ, ಅದನ್ನ ಮುಂದೆ ಕಳ್ಸವ್ರ ಅಷ್ಟ ಅವರು.
ನಾವು ನೀವು ಒಂದಾಡ ಏನ್ ಅವ್ರದ್ದು ಅವ್ರ ಜವಾಬ್ದಾರಿ ಐತಲ್ಲ, ಅದನ್ನ ಕೇಳಕತ್ತಲ್ಲ ಅವ್ರಿಗೆ.
ಈಗ ಅದನ್ನ ಮಾಡಾಕ ಅವ್ರಿಗೆ ಸಾಧ್ಯ ಐತ್ಯಾ? ನೀವು ಕೇಳೋದೆಲ್ಲ ಮಾಡಾಕ ಸಾಧ್ಯ ಐತೆ ಅವ್ರಿಗೆ?
ಅಲ್ರಿ, ಅವ್ರು ಸಾಧ್ಯ ಸಾಧ್ಯ ಮಾಡಿದ ಬಗ್ಗೆ ಏನಾದ್ರು ಮಾಡಿದ್ರೆ ಬೇಕಲ್ಲ ನಮ್ಗೆ.
ನಾವ್ ಏನ ಹೇಳಿ ಕಳ್ಸಿದ್ದು ಅದನ್ನ ಕಳಿಸ್ತಾರ ಅಷ್ಟೇ ಅವರು.
ಕಳ್ಸಿದ ರಿಪೋರ್ಟ್ ನಮ್ಗೆ ಬೇಕಲ್ಲ. ಕಳ್ಸಿದ ರಿಪೋರ್ಟ್ ನಾವು ಕೇಳ್ತೀವಿ. ಕಳ್ಸಿದ ಮೇಡಮ್ ಅವರೇ, sir, ಒಂದ್ second sir, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕೇಳ್ರಿ ಕೇಳ್ರಿ, ಕಳ್ಸ್ಯಾರ ಕೇಳ್ರಿ, ಅವ್ರು ಕಳ್ಸ್ಯಾರ ಕೇಳ್ರಿ.
ನೀವು ಏನ್ ಕಳಿಸಿದ್ದೀರಿ? ನಾನು ಹಿಂದಿನ ಮೀಟಿಂಗ್ ನಲ್ಲಿ ಹೇಳಿದ್ದೀನಿ, ಸರ್ಕಾರಕ್ಕೆ ನೀವು ಹಿಂಗೆ ಪ್ರಾಬ್ಲಮ್ ಇದೆ, ಪಾಲಕರ ಒತ್ತಾಯ ನೀವು ಕಳಿಸಿದ ಬಗ್ಗೆ ಒಂದು ಕಾಪಿ ಕೊಡ್ರಿ ಅಂತ ನಾನು ಕೇಳಿದ್ದೀನಿ.
ನೋಡ್ರಿ, ನಮ್ಮ ಸಾಹೇಬ್ರು ನಮಗೇನ್ ಹೇಳ್ತಾರೆ, ನಿಮ್ಮಲ್ಲಿ 20 ಸ್ಯಾಂಕ್ಷನ್ ಪೋಸ್ಟ್ ಇದ್ದಾವೆ, ಅಷ್ಟು ಕೊಟ್ಟೀವಿ, ಕಲ್ಸೋದಷ್ಟೇ ನಿಮ್ ಕೆಲಸ ಅಂತ ನನಗೆ ಹೇಳ್ಯಾರ ಅವ್ರು.
ಹಂಗ ಕೊಡ್ತೇನೆ ಸಾಹೇಬರ ಬಗ್ಗೆ ನೀವು ಅದನ್ನೇ ಸರ್, ನೀವು ಎಲ್ಲಿದ್ರಿ ನೋಡಲ್
ನೀ ಇಲ್ದೇ ಇದ್ರು ಶಿಕ್ಷಕರು ಕೇಳಿದ್ರೆ ನಾ ಕೊಡುದಿಲ್ಲ ಅಂತ ಹೇಳಿದಾರೆ.
ಇಲ್ಲ, ಟೀಚರ್ ಒಂದು ಇಲ್ಲ.
ಅಧಿಕಾರಿ?
ಹೌದಾ?
ಟೀಚರ್ ಕೂಡ ಮೆನ್ಷನ್ ಮೇಲೆ ನಾನು ರೈಟಿಂಗ್ ಅಲ್ಲಿ
ನಾನು ಹೇಳಿದ್ದು ಅವ್ರು ಹೇಳ್ತಾ ಇದ್ದೀನಿ,
ಇವ್ರ
ಕೇಳ್ತೀನಿ.
ಇಂಗ್ಲೀಷ್ ಮೀಡಿಯಂ ಕೊಡ್ರಿ, ಉರ್ದು ಕೊಡ್ರಿ ಎಲ್ಲ.
ಇವ್ರ ಏನ್ ಹೆಸರು ನಿಮ್ದು?
ಯಾಕೆ ನಾನು ಹಿರೇಮಠ ಪ್ರಾಬ್ಲಮ್, ನಾನು ಯಾಕೆ ಹೇಳ್ತೇನೆ ಸರ್,
ಇವ್ರ
ಇಲ್ಲ.
ಏನನ್ನು ಹೇಳ್ತೇನೆ ಅದನ್ನ ರೈಟಿಂಗ್ ಕೊಡೋದೇನು ದೊಡ್ಡ ವಿಷಯ ಅಲ್ಲ. ಇದು ಓಪನ್ ಆಗಿ ನಡೀತಾ ಇದೆ, ಓಪನ್ ಆಗಿ ಎಲ್ಲರೂ ಕೇಳ್ತಾ ಇದಾರೆ, ಇಲ್ಲಿ ವಿಡಿಯೋ ಮಾಡ್ತಾ ಇದಾರೆ, ಅದು ಇದು ನಡೀತಾ ಇದಾರೆ.
ಇಲ್ಲ, ಈಗ ಅಲ್ಲ ಇಲ್ಲ,
ಯಾಕಂದ್ರೆ ಒಂದು ಮಾತು ಹೇಳ್ತೀವಿ ನಾವು, ಹೇಳಿದ ಮಾತನ್ನೇ ನಮ್ಗೆ ಇರ್ತದೆ.
ಅಲ್ಲ, ಹಿರೇಮಠ
ಬೇಕಲ್ಲ, ಫೆಸಿಲಿಟಿ ಬೇಕಲ್ಲ, ನಮಗ್ ಗೊತ್ತು.
ಅಲ್ಲ,
ಮತ್ತೆ ಇಂಗ್ಲಿಷ್ ಪ್ರಾಬ್ಲಮ್ ಮಾಡೋದಂದ್ರೆ ನಮ್ಮಲ್ಲಿ ಆಗ್ತದೆ ಎಲ್ಲ ನಾವು ಹೇಳ್ಬೇಕಲ್ವಾ?
ಹೇಳೋದಿಲ್ಲ.
ಮತ್ತೆ ತೊಂದರೆ ಆದ್ಮೇಲೆ ಮಕ್ಕಳ ಭವಿಷ್ಯ ಹಾಳು ಮಾಡ್ಕೊಂಡು ಏನ್ ವಿಚಾರ ಮಾಡ್ತೀವಿ ನಾವು? ಇಲ್ಲ ಸರ್, ಪ್ರಾಬ್ಲಮ್ ಆಗಿಲ್ಲ. ಈಗ ಮಾಡಲ್ಲ ಬಿಡೋದು
ಈಗ
ನಾನು ನಾನು ಇಲ್ಲ, ಅದರಲ್ಲಿ ನನ್ನ ಮಗ ಇದ್ದಾನೆ. ನನ್ನ ಮಗನ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ ನಾನು. ನನಗೆ ಬೇಕಾಗಿಲ್ಲ ನನ್ನ ಮಗನ ಭವಿಷ್ಯ. ನನಗೆ ಹಿಂದುಳಿದಂತ ಹುಡುಗರ ಭವಿಷ್ಯ ಯಾರು ಬರೀತಾರೆ?
ಅಲ್ಲ, ಈಗ ಹಿರೇಮಠ ಅವರು ಹೇಳಿದ್ದು 100ಕ್ಕೆ 100 ಕರೆಕ್ಟ್ ಇದೆ. ಯಾಕಂದ್ರೆ ಈಗ
ಪಾರ್ಟಿ ಬ್ಯಾಡ್ರಿ.
ಈಗ ಒಬ್ಬರು ಪಾಲಕರು ಹಿರೇಮಠ ಅವ್ರು ಹೇಳಿದ್ದು ಅದನ್ನ 100ಕ್ಕೆ 100 ಸತ್ಯ ಇದೆ. ಕೂತ್ಕೊಳ್ಳಿ. ಈಗ ಇಂಗ್ಲಿಷ್ ಮೀಡಿಯಂ ಸರ್ಕಾರ ಪ್ರಾರಂಭ ಮಾಡಾದ್ಮೇಲೆ ಅದು ಕೊಡ್ತಕ್ಕಂಥದ್ದು ಟೀಚರ್.